ಇಪ್ಪತ್ತೇಳಕ್ಕೆ ನ್ಯಾಯಾಲಯದಲ್ಲಿ ತೀರ್ಪಿದೆ, ಇದು ಸಿಬಿಐ ಕೊಡಬೇಕಾ ಬೇಡವಾ ಅಂತ. ಇಂತಹ ಕಾಲಘಟ್ಟದಲ್ಲಿ ಒಂದು ಸಂವಿಧಾನಾತ್ಮಕ ಸಂಸ್ಥೆ ಸಿದ್ದರಾಮಯ್ಯ ಅವರ ಹೆಸರನ್ನ ಕೋಟ್ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತ?
ಕೇಂದ್ರ ಸರ್ಕಾರ ಹೇಗೆ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಮಾಡಿ ತಮ್ಮ ರಾಜಕೀಯ ವಿರೋಧಿಗಳನ್ನ ಬೇಕು ಬೇಕು ಅಂತ ಹೇಳಿ ಹಣಿಯುವಂತ ಕೆಲಸ ಮಾಡ್ತಾ ಇದೆ. ಇಡಿ ಅವರು ಅನ್ನೆಸೆಸರಿಯಾಗಿ ಸಿದ್ದರಾಮಯ್ಯ ಅವರ ಹೆಸರನ್ನ ಯಾವುದೋ ಒಂದು ನೂರ ನಲವತ್ತು ಪ್ರಾಪರ್ಟಿಗಳು, ಮುನ್ನೂರು ಕೋಟಿ ಬೆಲೆ ಬಾಳುವಂತ ಪ್ರಾಪರ್ಟಿಗಳ ಜೊತೆ ಹೆಸರು ತಳಕಾಕಿದ್ದಾರೆ. ಆದ್ರೆ ಅದಕ್ಕೂ ಸಿದ್ದರಾಮಯ್ಯ ಅವ್ರ ಕೇಸ್ಗೂ ಸಂಬಂಧನೇ ಇಲ್ಲ. ಹದಿನಾಲ್ಕು ಸೈಟ್ ನಾವು ಪಡ್ಕೊಂಡಿದೀವಿ, ಅದು ನ್ಯಾಯಸಮ್ಮತವಾಗಿದೆ, ಅದು ಕಾನೂನಾತ್ಮಕವಾಗಿದೆ. ಆದ್ರೂ ಕೂಡ ಇದನ್ನ ಅವರು ವಿವಾದ ಮಾಡಿದ್ದಾರೆ. ತಂದೆಯವ್ರಿಗೆ ಹೆಸರು ಮಸಿ ಬೆಳಿಬೇಕು ಅಂತೇಳಿ ಅದನ್ನ ವಿವಾದ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಷಡ್ಯಂತ್ರದ ಭಾಗವಾಗಿ ಇದನ್ನು ಕೂಡ ಮಾಡ್ತಾರೆ.
ನ್ಯಾಯಾಲಯದ ತೀರ್ಪಿನ ಮೇಲೆ ಪರಿಣಾಮ ಬೀರ್ಲಿಕ್ಕೆ ಇದು ಪೋಸ್ಟ್ ಮಾಡಿರ್ತಕ್ಕಂಥದ್ದು.
ಏಳನೇ ತಾರೀಕಿಗೆ ಕೇಸ್ ಬರ್ತಾ ಇದೆ. ಆ ಕೇಸ್ನಲ್ಲಿ ಕೋರ್ಟ್ಗೆ ಮಿಸ್ಲೀಡ್ ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ ಅನ್ನೋದೇ ನಮ್ಮ ಒಂದು ಅಭಿಪ್ರಾಯ.
ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಇಳಿಸಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ನಡೀತಾ ಇದೆ.
ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸುವಂತ ಸಾಧ್ಯತೆ ಅಂತೂ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ನಾವೇನು ತಪ್ಪು ಮಾಡಿಲ್ಲ. ಆದ್ರೆ ಅಲ್ಟಿಮೇಟ್ ಸತ್ಯಕ್ಕೆ ಜಯ ಸಿಗುತ್ತೆ. ನಾವೇನು ತಪ್ಪು ಮಾಡಿಲ್ಲದೆ ಇರೋದ್ರಿಂದ ನಮ್ಮ ಪರವಾಗಿ ತೀರ್ಪು ಬರುತ್ತೆ.
ಕೇಂದ್ರ ಸರ್ಕಾರ ಸಂವಿಧಾನಾತ್ಮಕ ಇಡಿ ಸಂಸ್ಥೆಯನ್ನ ದುರ್ಬಳಕೆ ಮಾಡ್ಕೊಳ್ತಿದ್ಯಾ ಅನ್ನೋದ್ರ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಈಗಾಗಲೇ ನೂರ ನಲವತ್ತೆರಡು ಇಡಿ ನೋಟ್ ಮಾಡಿರ್ತಕ್ಕಂತಹ ಆಸ್ತಿಗಳೇನಿದೆ ಸುಮಾರು ಮುನ್ನೂರು ಕೋಟಿಗೆ ಸಂಬಂಧಪಟ್ಟಿದ್ದು. ಜೊತೆಗೆ ಸಿದ್ದರಾಮಯ್ಯ ಮತ್ತು ಅದರ್ಸ್ ಅಂತೇಳಿ ಎಕ್ಸ್ನಲ್ಲಿ ಇಡಿ ಹೇಳಿಕೆಯನ್ನು ಕೊಟ್ಟಿದೆ. ಇದು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಡಾಕ್ಟರ್ ಯತೀಂದ್ರ ಅವರು ಪರಿಷತ್ ಸದಸ್ಯರು ನನ್ನೊಟ್ಟಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೇನೆ. ಸರ್ ನಮಸ್ಕಾರ. ಪ್ರತಿ ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವ್ರನ್ನ ಹಣಿಲಿಕ್ಕೆ ಕೇಂದ್ರದ ತನಿಖಾ ಸಂಸ್ಥೆಗಳನ್ನು ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅಂತೇಳಿ ಹಿಂದೆ ಆರೋಪ ಮಾಡ್ಕೊಂಡು ಬಂದ್ರಿ. ಈಗ ಅಪ್ಡೇಟ್ ವರ್ಷನ್ನು ಈಗ ಇಪ್ಪತ್ತೇಳಕ್ಕೆ ನ್ಯಾಯಾಲಯದಲ್ಲಿ ತೀರ್ಪಿದೆ, ಇದು ಸಿ ಬಿ ಐ ಕೊಡಬೇಕಾ ಬೇಡವಾ ಅಂತ. ಇಂತಹ ಕಾಲಘಟ್ಟದಲ್ಲಿ ಒಂದು ಸಂವಿಧಾನಾತ್ಮಕ ಸಂಸ್ಥೆ ಸಿದ್ದರಾಮಯ್ಯ ಅವರ ಹೆಸರನ್ನು ಕೋಟ್ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತೇಳಿ?
ಕೇಂದ್ರ ಸರ್ಕಾರ ಹೇಗೆ ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಮಾಡಿ ತಮ್ಮ ರಾಜಕೀಯ ವಿರೋಧಿಗಳನ್ನು ಬೇಕು ಬೇಕು ಅಂತ ಹೇಳಿ ಹಣಿಯುವಂಥ ಕೆಲಸ ಮಾಡ್ತಾ ಇದೆ. ನಮ್ಮ ನಮ್ಮ ಮೂಡ ಕೇಸ್ನಲ್ಲೂ ಕೂಡ ಅದೇ ವಿಷಯ ಮಾಡ್ತೀವಿ, ಅದೇ ಕೆ ಅದೇ ಕೆಲಸನ ಮಾಡ್ತಾ ಇದೆ. ಇವತ್ತು ಇ ಡಿ ಅವರು ಅನ್ನೆಸೆಸರಿಯಾಗಿ ಸಿದ್ದರಾಮಯ್ಯ ಅವರ ಹೆಸರನ್ನು ಯಾವುದೋ ಒಂದು ನೂರ ನಲ್ವತ್ತು ಪ್ರಾಪರ್ಟಿಗಳು, ಮುನ್ನೂರು ಕೋಟಿ ವೆಚ್ಚ ಬೆಲೆ ಬಾಳುವಂಥ ಪ್ರಾಪರ್ಟಿಗಳ ಜೊತೆ ಹೆಸರು ತಳಕಾಕಿದ್ದಾರೆ. ಆದರೆ ಅದಕ್ಕೂ ಸಿದ್ದರಾಮಯ್ಯ ಅವ್ರ ಕೇಸ್ಗೂ ಸಂಬಂಧನೇ ಇಲ್ಲ. ಸಿದ್ದರಾಮಯ್ಯ ಅವರು ಹದಿನಾಲ್ಕು ಸೈಟ್ಗಳು ಪಡ್ಕೊಂಡಿರೋದು, ಅದು ಏನು ನಮ್ಮ ಜಾಗನ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅದಕ್ಕೆ ಬದಲಿಯಾಗಿ ಕೊಟ್ಟಿರೋದು. ಬಟ್ ಇನ್ನು ಮಿಕ್ಕಿದ ನೂರ ನಲವತ್ತೆರಡು ಪ್ರಾಪರ್ಟಿಗಳು ಯಾರ್ಯಾರೋ ಬೇನಾಮಿ ಹೆಸರಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದು ಆಗಿರೋದು ಯಾವ ಕಾಲದಲ್ಲಿ? ಬಿ ಜೆ ಪಿ ಸರ್ಕಾರದ ಕಾಲದಲ್ಲಿ ಆಗಿರೋದು. ಅವಾಗಿದ್ದಿದ್ದು ಯಾರು? ಬಿ ಜೆ ಪಿ ಅವ್ರು ನೇಮಕ ಮಾಡಿದಂತಹ ಅಧ್ಯಕ್ಷರು, ಬಿ ಜೆ ಪಿ ನೇಮಕ ಮಾಡಿದಂತಹ ಕಮಿಷನರ್ಗಳು, ಅಧಿಕಾರಿಗಳು, ಮತ್ತು ಬಿ ಜೆ ಪಿ ಅವ್ರು ಮಾಡಿದಂತಹ ಮೂಡ ಸದಸ್ಯರುಗಳೇ ಇದ್ದಿದ್ದಂಥದ್ದು. ಸೊ ಆ ಸಂದರ್ಭದಲ್ಲಿ ಅವ್ರು ಮಾಡಿರುವಂತಹ ಹಗರಣ ನಮ್ಮ ತಲೆ ತಲೆ ಕಟ್ಟಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರೇನೇ ತಲೆ ಕಟ್ಟ ಕಟ್ ಪ್ರಯತ್ನ ಪಟ್ಟರು ಕೂಡ ಅದು ಲೀಗಲಿ ಪ್ರೂವ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ಏನ್ ಮಾಡ್ತಿದ್ದಾರೆ, ಜನರುಗಳಲ್ಲಿ ತಪ್ಪು ಪರ್ಸೆಪ್ಷನ್ ಬರಬೇಕು, ಮಾಧ್ಯಮಗಳಲ್ಲಿ ತಪ್ಪು ಅಪಪ್ರಚಾರ ಆಗಬೇಕು ಅಂತೇಳಿ ನಮಗ್ ಸಂಬಂಧಪಟ್ಟಿಲ್ಲದೆ ಇರುವಂತಹ ಕೇಸ್ಗಳನ್ನ ಸಿದ್ದರಾಮಯ್ಯ ಅವರ ಹೆಸರಿಗೆ ತಳಕಾಕ್ತಿದ್ದಾರೆ. ಸೊ ಇದು ಕ್ಲಿಯರ್ಲಿ ದುರುದ್ದೇಶಪೂರಿತವಾಗಿ ಮಾಡಿರುವಂಥದ್ದು, ಸಿದ್ದರಾಮಯ್ಯ ಅವರ ಹೆಸರಿಗೆ ಕಳಂಕ ತರಬೇಕು ಅಂತ ಹೇಳಿ ಮಾಡ್ತಿರೋದು. ಈಗಾಗಲೇ ಹೇಳಿದಾಗೆ ಈ ಮೂಡ ಹದಿನಾಲ್ಕು ಸೈಟ್ ನಾವು ಪಡ್ಕೊಂಡಿದೀವಿ, ಅದು ನ್ಯಾಯಸಮ್ಮತವಾಗಿದೆ, ಅದು ಕಾನೂನಾತ್ಮಕವಾಗಿದೆ. ಆದ್ರೂ ಕೂಡ ಇದನ್ನ ಅವರು ವಿವಾದ ಮಾಡಿದ್ದಾರೆ. ತಂದೆಯವ್ರಿಗೆ ಹೆಸರಿಗೆ ಮಸಿ ಬೆಳಿಬೇಕು ಅಂತೇಳಿ ಅದನ್ನ ವಿವಾದ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಷಡ್ಯಂತ್ರದ ಭಾಗವಾಗಿ ಇದನ್ನು ಕೂಡ ಮಾಡಿದ್ದಾರೆ.
ಅಂದ್ರೆ ನ್ಯಾಯಾಲಯದ ತೀರ್ಪಿನ ಮೇಲೆ ಪರಿಣಾಮ ಬೀರ್ಲಿಕ್ಕೆ ಇದು ಪೋಸ್ಟ್ ಮಾಡಿರ್ತಕ್ಕಂಥದ್ದು.
ಹೌದು ಹೌದು ಇವತ್ತು ಇಪ್ಪತ್ತೇಳನೇ ತಾರೀಕಿಗೆ ಕೇಸ್ ಬರ್ತಾ ಇದೆ. ಆ ಕೇಸ್ನಲ್ಲಿ ಕೋರ್ಟ್ಗೆ ಮಿಸ್ಲೀಡ್ ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ ಅನ್ನೋದೇ ನಮ್ಮ ಒಂದು ಅಭಿಪ್ರಾಯ.
ಸರ್, ಈಗ ಒಂದು ಲೀಗಲ್ ಸೆಲ್ ಅಂತ ಇದೆ, ಒಂದು ಕಾನೂನು ಇಲಾಖೆ ಇದೆ, ಒಂದು ಸರ್ಕಾರ ಮತ್ತೆ ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ಅನ್ನೆಸೆಸರಿ ಕೋರ್ಟ್ ಮಾಡಿದ್ದಾರೆ ಅಂತ ನೀವು ವಾದ ಮಾಡ್ತಿದ್ದೀರಾ. ಸೊ ಕಾನೂನು ರೀತಿಯಲ್ಲಿ ಹೋರಾಟ ಮಾಡುತ್ತಾ ರಾಜ್ಯ ಸರ್ಕಾರದ ಲೀಗಲ್ ಸೆಲ್?
ಖಂಡಿತ ಖಂಡಿತ ಇವಾಗ ತಂದೆಯವ್ರಿಗೆ ಲೀಗಲ್ ಅಡ್ವೈಸರ್ಸ್ ಇದ್ದಾರೆ. ಇ ಡಿ ಅವರು ಈ ರೀತಿ ಏನು ಮಿಸ್ಲೀಡಿಂಗ್ ಮಾಡುವಂತಹ ಹೇಳಿಕೆನ ಎಕ್ಸ್ನಲ್ಲಿ ಕೊಟ್ಟಿದ್ದಾರೆ. ನಮಗೆ ಸಂಬಂಧಪಟ್ಟಿಲ್ಲದಿರುವಂಥ ಕೇಸ್ಗಳನ್ನ ಸಿದ್ದರಾಮಯ್ಯ ಹೆಸರಿಗೆ ತಳಕಾಕುವಂತ ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೆ ಲೀಗಲಿ ನಾವು ಏನು ಸ್ಟೆಪ್ ತಗೋಬಹುದು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ ಆ ಒಂದು ಕ್ರಮಗಳನ್ನ ತೆಗೆದುಕೊಳ್ತೀವಿ.
ಆದ್ರೆ ಅಬ್ಸಲ್ಯೂಟ್ಲಿ ಸಿದ್ದರಾಮಯ್ಯ ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ನಡೀತಾ ಇದೆ.
ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸುವಂಥ ಸಾಧ್ಯತೆ ಅಂತೂ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ನಾವೇನು ತಪ್ಪು ಮಾಡಿಲ್ಲ, ಲೀಗಲಿ ಕೂಡ ಅದು ಸಾಬೀತಾಗೋದಿಲ್ಲ. ಏನಂತಂತಂದ್ರೆ ಅದನ್ನ ಸ್ವಲ್ಪ ವಿಳಂಬ ಮಾಡ್ಬೋದು ನಮ್ಗೆ ನ್ಯಾಯ ಸಿಗೋದಕ್ಕೆ, ಆ ಕೆಲಸನ ಅವ್ರು ಮಾಡ್ಬೋದು ಅಷ್ಟೇ. ಆದ್ರೆ ಅಲ್ಟಿಮೇಟ್ ಸತ್ಯಕ್ಕೆ ಜಯ ಸಿಗುತ್ತೆ. ನಾವೇನೂ ತಪ್ಪು ಮಾಡಿಲ್ದೇ ಇರೋದ್ರಿಂದ ನಮ್ಮ ಪರವಾಗಿ ತೀರ್ಪು ಬರುತ್ತೆ.
ಕ್ಲೀನ್ ಇಮೇಜ್ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಪ್ರಯತ್ನ ಈ ಎರಡು ವರ್ಷಗಳಲ್ಲಿ ತುಂಬಾ ತೀವ್ರತೆ ಪಡ್ಕೊಂಡಿದೆ ಅನ್ನೋ ಒಂದು ವಾದ ಇದೆ ಸರ್.
ಅದು ಇಡೀ ದೇಶದ ಜನ ನೋಡಿದ್ದಾರೆ. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಬಿಜೆಪಿ ಇತರ ಸರ್ಕಾರ ಎಲ್ಲಿದೆ ಅಲ್ಲೆಲ್ಲ ರಾಜಕೀಯ ನಾಯಕರುಗಳನ್ನ, ವಿರೋಧಿಗಳನ್ನ ಹೇಗಾದ್ರೂ ಮಾಡಿ ಹತ್ತಿಕ್ಬೇಕು ಅಂತ ಹೇಳಿ ತನಿಖಾ ಸಂಸ್ಥೆಗಳನ್ನ ಚೂ ಬಿಟ್ಟು ಕೇಂದ್ರ ಸರ್ಕಾರ ಅವ್ರನ್ನ ಹಣಿಯುವಂತ ಪ್ರಯತ್ನ ಮಾಡ್ತಿದೆ. ಇವತ್ತು ಸಿದ್ದರಾಮಯ್ಯವ್ರನ್ನು ಕೂಡ ಹಣಿಯುವಂತ ಪ್ರಯತ್ನ ಮಾಡ್ತಿದೆ. ಆದ್ರೆ ಜನರಿಗೆ ಖಂಡಿತ ಸತ್ಯ ಗೊತ್ತೇ ಆಗುತ್ತೆ. ಕೇಂದ್ರ ಸರ್ಕಾರ ಮಾಡ್ತಿರುವಂತಹ ಏನು ಷಡ್ಯಂತ್ರ ಇದೆ ಅದನ್ನ ಖಂಡಿತ ಜನ ಅರ್ಥ ಮಾಡ್ಕೊಳ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸುಪುತ್ರ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಅವರ ವಾದ. ಇಡಿ ಅನ್ನೆಸೆಸರಿ ಆಗಿ ನೂರ ನಲವತ್ತ ಎರಡು ಏನು ಸೈಟ್ಗಳನ್ನು ವಶಪಡಿಸ್ಕೊಂಡಿದೆ. ಆ ಒಂದು ಪ್ರಕರಣಕ್ಕೂ ನಮ್ಮ ತಂದೆಗೂ ನಮ್ಮ ಹದಿನಾಲ್ಕು ನಿವೇಶನಗಳಿಗೂ ಸಂಬಂಧ ಇಲ್ಲ. ಆದರೆ ಅನ್ನೆಸೆಸರಿ ಕೋರ್ಟ್ನಲ್ಲಿ ಪ್ರಕರಣ ನಡೀತಾ ಇದೆ, ಇಪ್ಪತ್ತೇಳಕ್ಕೆ ತೀರ್ಪು ಬರ್ತಾ ಇದೆ, ಸಿ ಬಿ ಐಗೆ ಕೊಡಬೇಕಾ ಬೇಡವಾ ಅನ್ನೋ ಒಂದು ಸಂದರ್ಭದಲ್ಲಿ ಇಡಿ ತನ್ನ ಎಕ್ಸ್ ಖಾತೆಯಲ್ಲಿ ನಮ್ಮ ತಂದೆ ಹೆಸರನ್ನ ಅನ್ನೆಸೆಸರಿಯಾಗಿ ಕಾನೂನು ಬಾಹಿರವಾಗಿ ಕೋರ್ಟ್ ಮಾಡಿದೆ. ಈ ಕುರಿತು ನಮ್ಮ ತಂದೆಯ ಕಾನೂನಿನ ಸಲಹೆಗಾರರು ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟವನ್ನ ಮಾಡ್ತಾರೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.